ಎರಡು ದಿವಸಗಳ ಈ ಶೃಂಗ ಮಹಾಸಮ್ಮೇಳನ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಬಹಳಷ್ಟು ಧರ್ಮ ಸಭೆಗಳನ್ನು ನಾವೆಲ್ಲ ನೋಡಿದ್ದೇವೆ. ಪ್ರಾರಂಭದಲ್ಲಿ ತುಂಬು ತುಳುಕುವಂಥ ಧರ್ಮಸಭೆಗಳು ಕೊನೆ ಕೊನೆ ಕ್ಷಣದಲ್ಲಿ ಎಲ್ಲ ಕುರ್ಚಿಗಳು ಖಾಲಿಯಾಗಿರ್ತವೆ. ಆದರೆ ದಾವಣಗೆರೆಯ ಶೃಂಗ ಸಮ್ಮೇಳನದ ವೈಶಿಷ್ಟ್ಯ ಅಂದರೆ ಪ್ರಾರಂಭದಿಂದ ಕೊನೆಯವರೆಗೆ ತುಂಬಿರುವಂಥ ಧರ್ಮಸಭೆ ಅಂದರೆ ಇದು ದಾವಣಗೆರೆಯ ಧರ್ಮಸಭೆ. ಈ ಧರ್ಮಸಭೆಯ ಕೊನೆಯದಾಗಿರ್ತಕ್ಕಂಥ ಆಶೀರ್ವಚನವನ್ನು ರಂಭಾಪುರಿ ಜಗದ್ಗುರುವರು ಅಭೂತಪೂರ್ವವಾಗಿರ್ತಕ್ಕಂಥ ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ. ಈ ವೇದಿಕೆಯಿಂದ ಎಲ್ಲ ಪಕ್ಷಗಳ ರಾಜಕೀಯ ಧುರೀಣರು ಅಪೇಕ್ಷೆ ಪಟ್ಟದ್ದು ಒಂದೇ ಏನಂದರೆ, ಪಂಚಪೀಠಾಧೀಶ್ವರರು ಉಳಿದ ಸಮಾನ ಮನಸ್ಕರಾಗಿರ್ತಕ್ಕಂಥ ವಿರಕ್ತ ಮಠಾಧಿಪತಿಗಳನ್ನು ಕೂಡಿಕೊಂಡು ಸಮಾಜಕ್ಕೆ ಒಗ್ಗಟ್ಟಿನ ಸಂದೇಶವನ್ನು ಕೊಡಬೇಕಂತಕ್ಕಂತಹ ಒಂದು ಅಪೇಕ್ಷೆಯನ್ನು ವ್ಯಕ್ತ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಂಗಮ ಸಮಾಗಮ ಅನ್ನುವಂಥವುಗಳು ಬಹಳ ಪವಿತ್ರವಾದವುಗಳು. ಮೊನ್ನೆ ಜನವರಿಯೊಳಗೆ ಪ್ರಯಾಕ್ಷೇತ್ರದೊಳಗೆ ಒಂದು ಸಂಗಮ ಆಯಿತು, ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮ. ಅದು ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೀತಕ್ಕಂಥ ಮಹಾಸಂಗಮಕ್ಕೆ, ಮಹಾಕುಂಭಕ್ಕೆ ನೂರು ಸಾವಿರ ಅಲ್ಲ ಅರವತ್ತು ಎಪ್ಪತ್ತು ಕೋಟಿ ಜನ ಬಂದು ಸ್ನಾನ ಮಾಡಿದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಏನದು ಅಲ್ಲಿ ಸ್ನಾನದ ಮಹತ್ವ ಅಂತ ಕೇಳಿದರೆ, ಬೇರೆ ಬೇರೆ ಮೂಲಗಳಿಂದ ಬಂದಿರತಕ್ಕಂಥ ನದಿಗಳು ಅಲ್ಲಿ ಕೂಡಿಕೊಂಡು ಮುಂದೆ ಸಮುದ್ರದವರೆಗೆ ಒಂದಾಗೆ ಹೋಗ್ತಾ ಇದ್ದಾವೆ. ಅಂಥ ಸಂಗಮದಲ್ಲಿ ವಿಶ್ವದ ಎಲ್ಲ ಸಂಪ್ರದಾಯದ ಜನರು, ಸಾಧು ಸಂತರು ಸ್ನಾನ ಮಾಡಬೇಕಾದ ಉದ್ದೇಶ ಏನು ಅಂದರೆ, ಹೇಗೆ ಬೇರೆ ಬೇರೆ ಮೂಲಗಳಿಂದ ಬಂದಿರತಕ್ಕಂಥ ನದಿಗಳು ಒಮ್ಮೆ ಕೂಡಿದ ಮೇಲೆ ಬೇರೆ ಯಾಗದೆ ಹೇಗೆ ಸಮುದ್ರವನ್ನು ಸೇರ್ತಾವೋ ಹಾಗೆ ಮತ, ಸಂಪ್ರದಾಯ, ಭಾಷಾ, ಜಾತಿ ಇವುಗಳಿಂದ ಭಿನ್ನವಾಗಿರ್ತಕ್ಕಂಥ ಮನುಷ್ಯ ಸಮಾಜವು ಕೂಡ ಅವೆಲ್ಲವನ್ನು ಮರೆತು ಒಂದಾಗಿ ಹೋಗುವಂಥ ಸದ್ಬುದ್ಧಿ ಬರ್ಲಿ ಅಂತ ತಿಳ್ಕೊಂಡನೆ ಸಂಗಮದಲ್ಲಿ ಸ್ನಾನ ಮಾಡ್ತಕ್ಕಂಥ ಒಂದು ಪರಂಪರೆ ಬಂದಿದೆ. ನದಿಗಳ ಸ್ನಾನಕ್ಕೆ ಎಷ್ಟು ಮಹತ್ವವೋ ಗುರುಗಳ ಸಂಗಮಕ್ಕೆ ಅದಕ್ಕಿಂತ ಹೆಚ್ಚಿನ ಮಹತ್ವ. ತ್ರಿವೇಣಿ ಸಂಗಮದಲ್ಲಿ ಮೂರು ನದಿಗಳ ಸಂಗಮವಾದರೆ ದಾವಣಗೆರೆ ಮಹಾನಗರದಲ್ಲಿ ಗುರುಗಳ ಐದು ನದಿಗಳ ಸಂಗಮ ಆಗಿರ್ತಕ್ಕಂಥದ್ದು. ಬಹುತೇಕ ಇಂಥ ನದಿಗಳ ಸಂಗಮ ಎಲ್ಲಿಯೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ನಾಡಿನ ಎಲ್ಲ ಜನರು ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನವೆಂಬ ಸ್ನಾನದಿಂದ ಪುನೀತರಾಗಿದ್ದೀರಿ ನೀವೆಲ್ಲ. ಈ ಸಂದರ್ಭದಲ್ಲಿ ರಂಭಾಪುರಿ ಜಗದ್ಗುರುಗಳವರು ಯಾರನ್ನೂ ಬಿಡದ ಹಾಗೆ, ಯಾವ ವಿಷಯವನ್ನು ಬಿಡದ ಹಾಗೆ ಸಮಗ್ರವಾಗಿ ಬಹಳ ಸುಂದರವಾಗಿ ಪ್ರಶಾಂತವಾದ ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ. ಅವರ ಆಶೀರ್ವಚನದಲ್ಲಿ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳು ವೀರಶೈವ ಮಠಾಧಿಪತಿಗಳು ಸೇರಿಕೊಂಡು ಒಕ್ಕಟ್ಟಿನ ಸಂದೇಶವನ್ನು ಕೊಡಬೇಕಂತಕ್ಕಂಥ ಸಂದೇಶ ಕೊಟ್ಟಿದ್ದಕ್ಕೆ ರಂಭಾಪುರಿ ಜಗದ್ರು ಬಹಳ ದೊಡ್ಡ ಸಂಕಲ್ಪವನ್ನು ಮಾಡಿದ್ದಾರೆ. ಅವರೀಗಾಗಲೇ ರಂಭಾಪುರಿ ಪೀಠದಲ್ಲಿನೇ ಎಂದೂ ಆಗದೇ ಇರತಕ್ಕಂಥ ಗುರುವಿರಕ್ತರ ಸಮಾವೇಶವನ್ನು ಮಾಡಿ ಕೀರ್ತಿಶಾಲಿಗಳಾಗಿದ್ದಾರೆ. ಈಗ ಮತ್ತಂಥ ಸಂದರ್ಭ ಬಂದಿರೋದ್ರಿಂದ ಅವರು ಮಾಡುವಂಥ ಎಲ್ಲ ಕಾರ್ಯಗಳಿಗೆ ನಮ್ಮ ಎಲ್ಲ ಪೀಠಗಳು ಅದಕ್ಕೆ ಸಹಕಾರ ಕೊಡ್ತಾ ಇದ್ದೇವೆ. ತಾವು ಎಲ್ಲೇ ಕರೀರಿ, ಯಾವ ಕಾಲಕ್ಕನೇ ಕರೆದರೂ ಕೂಡ ನಾವೆಲ್ಲ ಉಳಿದ ಪೀಠಗಳು ಆ ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮ ಸಂದೇಶದ ಹಾಗೆ ಸಮಾಜಕ್ಕೆ ಒಗ್ಗಟ್ಟಿನ ಸಂದೇಶ ಕೊಡಲಿಕ್ಕೆ ನಾವೆಲ್ಲರೂ ಒಪ್ಪಿಗೆ ಸೂಚಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ತಿಳಿಪಡಿಸ್ತಾ, ಈಗಾಗಲೇ ನಮ್ಮ ಶಿವಾಚಾರ್ಯರ ಒಂದು ಸಂಘ ಹೊಸದಾಗಿ ಪದಾಧಿಕಾರಿಗಳ ನೇಮಕ ಆಗಿದೆ. ಅವರು ಇದೇ ಸಂದರ್ಭದಲ್ಲಿ ಅಧಿಕಾರ ಹಸ್ತಾಂತರವನ್ನು ಮಾಡಿಕೊಡ್ತಕ್ಕಂಥ ಸನ್ನಿವೇಶ ಇದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಡೆಸಿಕೊಡ್ಬೇಕಂತ ತಿಳ್ಕೊಂಡು ಕಾರ್ಯಕರ್ತರಿಗೆ ಹೇಳ್ತಾ, ಯುಗಮಾನೋತ್ಸವದ ಬಗ್ಗೆ ಸನ್ನಿಧಿಯವರು ಈ ಮಾತನ್ನು ಹೇಳಿದ್ದಾರೆ. ಇಲ್ಲಿವರೆಗೆ ಯುಗಮಾನೋತ್ಸವವನ್ನು ಮಾನವ ಧರ್ಮ ಸಂಸ್ಥೆಯವರು ನಡೆಸಿಕೊಂಡು ಬರ್ತಾ ಇದ್ರು. ನಡುವೆ ಆ ಸಂಸ್ಥೆ ಕಾರ್ಯ ಮಾಡದೇ ಇದ್ದಾಗ ನಮ್ಮ ಶಿವಾಚಾರ ಸಂಘದವರು ಕೂಡ ಆ ಯುಗಮಾನೋತ್ಸವವನ್ನು ಅದೇ ಮಿತಿಗೆ ಮಾಡಿಕೊಂಡು ಬಂದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಶಿವಾಚಾರ್ಯರು ಹಾಗೂ ಮಹಾಚಾರ್ಯರು ಸೇರಿಕೊಂಡು ಆ ಯುಗಮಾನೋತ್ಸವವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ತಿಳಿಸಿ, ಒಟ್ಟಿನ ಮೇಲೆ ಎರಡು ದಿನಗಳಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಇದು ರಂಭಾಪುರಿ ಜಗದ್ಗುರುಗಳವರ ಹಾಗೂ ಉಜ್ಜಯಿನಿ ಜಗದ್ಗುರುಗಳವರ ಮತ್ತು ಶ್ರೀಶೈಲ ಜಗದ್ಗುರುಗಳವರ ಒಂದು ಸಂಯುಕ್ತ ಪರಿಶ್ರಮದಿಂದ ಬಹಳ ಸರ್ವಾಂಗ ಸುಂದರವಾಗಿದೆ. ಅದಕ್ಕೆ ರಂಭಾಪುರಿ ಜಗದ್ಗುರು ಅಂದ್ರೆ ಕರ್ತುಂ ಅಕರ್ತುಂ ಸರ್ವಂ ಪೂರ್ಣತಾ ಕರ್ತುಂ ಸಮರ್ಥರು ಯಾರಾದರೂ ರಂಭಾಪುರಿ ಜಗದ್ಗುರುಗಳಿದ್ದಾರೆ. ಆದ ಕಾರಣಕ್ಕಾಗಿ ಸಮಾಜದ ಒಳತಿಗಾಗಿ, ಪಂಚಪೀಠದ ಒಗ್ಗಟ್ಟಿಗಾಗಿ ಮತ್ತು ವಿರಕ್ತರ ಜೊತೆಗೆ ಆಗ್ತಕ್ಕಂಥ ಸಮಾವೇಶಕ್ಕೆ ಅವರು ತೆಗೆದುಕೊಳ್ಳತಕ್ಕಂಥ ನಿರ್ಣಯಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಅವರ ಪಾದಕ್ಕೆ ನಿವೇದನೆ ಮಾಡಿಕೊಂಡು ನಮ್ಮ ಸಂಕ್ಷಿಪ್ತವಾಗಿರ್ತಕ್ಕಂಥ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.